29ವರ್ಷದ ನಂತರ ಮತ್ತೆ ಪೂರ್ಣ ಪ್ರಮಾಣದ ಅಧಿಕಾರ ನಮಗೆ ಸಿಕ್ಕಿದೆ. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರು ನಮ್ಮವರೇ ಆಗುತ್ತಾರೆ ಎಂದು ಶಾಸಕ Balachandra Jarkiholi ಹೇಳಿದರು. ಭಾನುವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿ ಸಾರಿ ಒಂದು, ಎರಡು ಸೀಟ್ ಗೆದ್ದವರನ್ನ ನಾವು ಅಧ್ಯಕ್ಷ ಮಾಡುತ್ತಾ ಹೋಗಿದ್ದೆವು. ಅಧ್ಯಕ್ಷ, ಉಪಾಧ್ಯಕ್ಷ, ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟರ್ ನಮ್ಮವರನ್ನ ಮಾಡಿದ್ದೇವೆ. 16 ಸ್ಥಾನಗಳ ಪೈಕಿ 13 ಸ್ಥಾನ ಗೆದ್ದಿದ್ದೇವೆ. ನಮ್ಮಲ್ಲಿ ಸ್ವಲ್ಪ ಅಸಮಾಧಾನ ಇದ್ದವು, ಅವನ್ನ ಸರಿ ಮಾಡಿಕೊಳ್ಳುತ್ತೇವೆ ಎಂದರು. ನಾವು ಇದ್ರೆ ಡಿಸಿಸಿ ಬ್ಯಾಂಕ್ ಇರುತ್ತದೆ ಎನ್ನುತ್ತಿದ್ರು. ಅವಂತವರಿಗೆ ಬ್ಯಾಂಕ್ ಸದೃಢ ಮಾಡಿ ಉತ್ತರ ಕೊಡುತ್ತೇವೆ ಎಂದು ಸವದಿ ಕತ್ತಿ ಹೆಸರು ಹೇಳದೆ ಪ್ರತ್ಯುತ್ತರ ನೀಡಿದ್ರು. ನಾವು ಸುಮ್ಮನೆ ಇದೀವಿ ಅಂದ್ರೆ ನಮ್ಮ ವೀಕ್ನೆಸ್ ಅಲ್ಲ. ಸಮಯ ಬಂದಾಗ ಎಲ್ಲರಿಗೂ ಉತ್ತರ ಕೊಡುತ್ತೇನೆ. ನಾನು ಇವತ್ತು ಕೋಟಿ ಬೆಟ್ಟಿಂಗ್ ಕಟ್ಟುತ್ತೇನೆ, ನಮ್ಮವರೇ ಅಧ್ಯಕ್ಷರಾಗ್ತಾರೆ. ಲಕ್ಷ್ಮಣ್ ಸವದಿ ಬೇಕಾದ್ರೆ 50 ಕೋಟಿ ಬೆಟ್ಟಿಂಗ್ ಕಟ್ಟಲಿ, ನಮ್ಮವರು ಆಗದಿದ್ರೆ ಆಸ್ತಿ ಮಾರಿ 50 ಕೋಟಿ ಕೊಡುತ್ತೇನೆ ಎಂದು ಸವಾಲ್ ಹಾಕಿದ್ರು.
ಪ್ರಾಮಾಣಿಕವಾಗಿ ಬ್ಯಾಂಕನ್ನು ಚಲೋ ನಡೆಸಿ ಇನ್ನೂ ಹೆಚ್ಚಿಗೆ ಡಿಪಾಸಿಟ್ ಮಾಡಿ ಹೆಚ್ಚಿಗೆ ಲಾಭ ಮಾಡಿ ಜಿಲ್ಲೆ ಜನತೆಗೆ ತೋರಿಸಿ. ಇತ್ತೀಚೆಗೆ 3-4 ದಿನದಲ್ಲಿ ಸಿಕ್ಕಾಪಟ್ಟೆ ಅಪವಾದ ಮಾಡಿದವ್ರು ಅಂದ್ರೆ ಸುಳ್ಳು ಸುಳ್ಳು ಅಪಪ್ರಚಾರ, ಮತದಾರ ಮ್ಯಾಗ ಪ್ರಭಾವ ಬೀರ್ಬೇಕಂತೇಳಿ ಎಲ್ಲ ಸುಳ್ಳು ಸುಳ್ಳು ಅಪವಾದ ಮಾಡಿದಾರೆ. ಅದಕ್ಕೆ ಏನೂ ಡಾಕ್ಯುಮೆಂಟ್ಸ್ ಇಲ್ಲ, ಏನೋ ಒಟ್ಟು ಹಾರಿಕೆ ಮ್ಯಾಗ ಅಂದ್ರೆ ಅಪವಾದ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲ ಮುಂದಿನ ದಿನಮಾನದಲ್ಲಿ ಅದ್ರದ್ದು ಡಿಟೇಲ್ವಾದಂಥ ಉತ್ತರ ಕೊಡ್ತೀವಿ. ಅಂದ್ರೆ ಡಿಟೇಲ್ ಇವತ್ತು ನಾವು ಅದು ಕೊಡಕ್ಕೆ ಹೋಗೋದಿಲ್ಲ ರೀ, ಡಿಟೇಲ್ ಅವ್ರು ಕೊಟ್ಟದ್ದು. ಅದಕ್ಕೆ ಇವತ್ತೆಲ್ಲ ಯಾಕಂದ್ರೆ ಮಾನ್ಯ ಉಸ್ತುವಾರಿ ಸಚಿವರು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವರೆಲ್ಲರೂ ಸಹಕಾರದಿಂದ ನಾವಂದ್ರೆ ಇನ್ನೂ ಈ ಬ್ಯಾಂಕನ್ನ ಗಟ್ಟಿಯಾಗಿ ನಡೆಸ್ಬೇಕಂತೆಲ್ಲ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀವಿ. ಮತ್ತು ವಿಶೇಷವಾಗಿ ಯಾಕಂದ್ರೆ Raju Kage ಅವ್ರನ್ನ ಅವಿರೋಧ ಆಯ್ಕೆ ಮಾಡಿದ್ದಕ್ಕೆ ಅವರು ನಮ್ಮ ಗುಂಪಿಗೆ ಬೆಂಬಲ ಕೊಡ್ತಾರೆ. ಅದರಂತೆ ಸನ್ಮಾನ್ಯ Ganesh Hukkeri ಅವರು ಫೋನ್ ಮಾಡಿ ನಾವು ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳಿದರು. ಬಾಬಾ ಸಾಹೇಬ್ ಪಾಟೀಲ್ ಅವರು ನಮ್ಮ ಜೊತೆಗಿರ್ತೀವಿ ಅಂತ ಆದರು. ನಾವೆಲ್ಲರೂ ಕೂಡಿ ಸುಮಾರು 13 ಜನ ಅಗದಿ ಪ್ರಾಮಾಣಿಕ ಬ್ಯಾಂಕ್ ನಡೆಸೋ ಪ್ರಯತ್ನ ಮಾಡ್ತೀವಿ. 3 ಜನ ಅಷ್ಟೇ ವಿರೋಧಿ ಅಂತ ನೀವು ಲೆಕ್ಕ ಹಾಕೋರಿ. 13 ಜನ ನಾವು ಒಂದೇ ಗುಂಪಾಗಿ ಬ್ಯಾಂಕಿಗೆ ಏನೂ ಧಕ್ಕೆ ಬರ್ದಂಗೆ ಅವ್ರಿಗಿಂತ ಒಳ್ಳೆಯ ಕೆಲಸ ಮಾಡಿ ಅವ್ರಿಗಿಂತ ಇನ್ನೂ ಹೆಚ್ಚಿನ ಲಾಭ ಮಾಡಿ ಜಿಲ್ಲೆ ಜನತೆಗೆ ತೋರಿಸ್ತೀವಿ. ಅಂದ್ರೆ ಅವ್ರು ಇದ್ರಷ್ಟೇ ಬ್ಯಾಂಕ್ ನಡೆದಿಲ್ಲ, ಅವ್ರು ಇಲ್ದ ಬ್ಯಾಂಕ್ ನಮ್ಗೆ ನಡಿತೈತೆ ಅಂದಿದ್ವಿ. ಅದಕ್ಕೆ ಎಲ್ಲರೂ ನಾವು ಈ ಮುಖಾಂತರ ಎಲ್ಲ ಏನು PKPS society ಅದಾವು ಅಥವಾ ನಮ್ಮೆಲ್ಲ ನೌಕರಸ್ಥರು ಅದಾರು ಅವರಿಗೆಲ್ಲ ಈ ಪ್ರೆಸ್ ಕಾನ್ ಮುಖಾಂತರ ಸಂದೇಶ ಕೊಡ್ತೀನಿ. ನಾವೆಲ್ಲರೂ ನಿಮ್ಮ ಜೊತೆಗಿದ್ದೀವಿ. ನಾವು ಯಾರ ಜೊತೆ ದ್ವೇಷ ಮಾಡೋದಿಲ್ಲ. ನಮ್ಗೆ ಓಟ್ ಹಾಕಿದವ್ರು ಆಯ್ತು, ಬಿಟ್ಟರು ಆಯಿತು, ನಾವು ಯಾರಿಗೂ ದ್ವೇಷ ಮಾಡೋದಿಲ್ಲ. ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗೋಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ನಾವು ನಿಮಗೆ ಮಾತು ಕೊಟ್ಟಾಗ ನಮ್ಮ ಮಾತನ್ನು ನಾವು ಉಳಿಸ್ಕೊಂಡಿದ್ವಿ. ಅದಕ್ಕೆ ತಾವೆಲ್ಲರೂ ಮುಂದೆ ಏನಾರು ಮಾನ್ಯ ಸಚಿವರು ಇದ್ರ ಬಗ್ಗೆ ಕೆಲವೊಂದು ವಿಷಯ ಹೇಳ್ತಾರೋ ತಾವು ಇದು ಮಾಡ್ಬೇಕು. ಈಗ ಹಂಗಾರೆ ಒಂದು ಮಾತು ಮಾಡಿಬಿಡೋಣ, ಬೆಟ್ಟಿಂಗ್ ಆಡ್ಬಿಡೋಣ. ನಾ 50 ಕೋಟಿ ಬೆಟ್ಟಿಂಗ್ ಕಟ್ತಾನೆ, ಲಕ್ಷ್ಮಣ್ ಸವದಿ ಅವರು ಕಟ್ಟಬೇಕು. ಅವ್ರದ್ದು ಅಧ್ಯಕ್ಷ ಆದ್ರೆ ನಂದು ಏನೋ ಮಾರ್ಕೇಶ್ ಕೊಟ್ಟು ಬಿಡ್ತಾನೆ. ಅವ್ರದ್ದು ಆಗಲಿಲ್ಲ ಅವ್ರು ನನಗೆ 50 ಕೋಟಿ ಕೊಡ್ಬೇಕು. ನೀವು ನಡುವೆ ಹೋಗಿ ಯಾರು ಪಂಚಿಕೆ ಮಾಡ್ತೀರಿ ಮಾಡಿರಿ. ಮತ್ತು ಅಲ್ಲಿ ಈಗ ಅಂದ್ರೆ ಈಗ ಅಲ್ಲಿ ಮತ್ತೆ ಅಲ್ರಿ.
ಈಗ ಎಲ್ಲ ದಿಲೀಪ್ ಹಂಚಿಕೆ ಮಾಡ್ತಾನಲ್ಲ, ಮಾಡೋಲ್ಲ. ಈಗ ಓಪನ್ ಅಪ್ ಈಗ ಅವ್ರ ಅಧ್ಯಕ್ಷ ಮಾಡ್ಕೋತಂತ ಹೇಳ್ತಾರಲ್ಲ, ಅಷ್ಟು ಅವ್ರಿಗೆ ಇತ್ತಂದ್ರೆ ಮಾಡ್ಕೊಳ್ಳಿ. ಅವ್ರು ಮಾಡಿ ನಾನು ಅಷ್ಟೇನೋ ಮಾಡಿ ಇದು ಮಾಡ್ತಾರೆ.
ಬೆಳಗಾವಿ ಜಿಲ್ಲೆಯಲ್ಲಿ ನನಗೆ ಯಾರೂ ಶತ್ರುಗಳಿಲ್ಲ. ಲಕ್ಷ್ಮಣ್ ಸವದಿಗೂ ನಮಗೂ ವೈಯಕ್ತಿಕವಾಗಿ ಏನೂ ಇಲ್ಲ. ಅವಿರೋಧವಾಗಿ ಆಯ್ಕೆ ಆಗಬೇಕು ಅಂದುಕೊಂಡಿದ್ರು. ಅದು ಆಗದಿದ್ದಕ್ಕೆ ಸ್ವಲ್ಪ ಅಸಮಾಧಾನ ಆಗಿದ್ದಾರೆ ಎಂದರು. Vinod Kolkar, KNN Kannada news, Belagavi.